ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಇದು Chevrolet Tavera ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್, ಕಳ್ಸಿ ಕೊಡೋದೈತಿ ಸರ್ ಅದ.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಹತ್ತು ಐತ್ರಿ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದು ಓನರಲ್ಲಿ ಇದೆ ರೀ ಈಗ. ನನ್ನ ಹೆಸರಲ್ಲೇನಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಈಗ ಸದ್ಯಕ್ಕೆ ರನ್ನಿಂಗ್ ಇದೆ ರೀ.
ಎಲ್ಲ ರನ್ನಿಂಗ್ ಐತೆ?
ಹಾಂ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರೀಡಿಂಗ್ ಎರಡು ಲಕ್ಷ ಎಂಬತ್ತು ಸಾವಿರ ಆಗಿದೆ ರೀ.
ಎರಡು ಎಂಬತ್ತು.
ಹಾಂ ರೀ.
ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ ಎಲ್ಲ ನೈಂಟಿ ಪರ್ಸೆಂಟೇಜ್ ಅದಾವ ರೀ, ಏಯ್ಟಿ ಹಿಡ್ಕೊಂಡು ನೈಂಟಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಗಾಡಿ ಒಂದು ಹದಿನಾರು, ಹದಿನೈದು ಹದಿನಾರು ರೀ.
ಹದಿನೈದು ಹದಿನಾರು.
ಹಾಂ ರೀ.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ಹೆಂಗ್ರಿ? ಸ್ಕ್ರೀನ್ ಐತ್ರಿ, ಉಪ್ಪರ್ ಸಿಸ್ಟಮ್ ಐತಿ, ಟಿವಿ ಸಿಸ್ಟಮ್ ಐತಿ.
ಹ್ಮ್
ರಿವರ್ಸ್ ಕ್ಯಾಮ್ರಾ ಸಿಸ್ಟಮ್ ಐತ್ರಿ. ಸೀಟ್ ಕೋಚಿಂಗ್ ಮಾಡ್ಸೀನಿ ಮೊನ್ನೆ.
ಹ್ಮ್ ಹ್ಮ್ ಪವರ್ ವಿಂಡೋ, ಪವರ್ ಸ್ಟೇರಿಂಗಾ?
ಚೆನ್ನಾಗೈತ್ರಿ ಗಾಡಿ. ಇಲ್ಲ ರೀ, ಪವರ್ ವಿಂಡೋ ಇಲ್ಲ.
ಪವರ್ ವಿಂಡೋ ಇಲ್ಲ.
ಹಾಂ, ಕೈಲಿ ಏರ್ಸು ಹ್ಯಾಂಡಲ್ ಅದಾವ ರೀ.
ಹ್ಮ್ ಹ್ಮ್
ಪವರ್ ಸ್ಟೇರಿಂಗ್ ಇದೆ ರೀ, ಸೆಂಟ್ರಲ್ ಲಾಕ್ ಇದೆ.
ಹ್ಮ್
ರಿಮೋಟ್ ಆಪ್ ಆಪ್ರೇಟಿಂಗ್ ಐತೈತಿ.
ಹ್ಮ್ ಎಕ್ಸ್ಟ್ರಾ ಫಿಟ್ಟಿಂಗ್ ಏನ್ ಮಾಡ್ತಿದ್ರ ಗಾಡಿಗೆ? ಬಂಪರ್ ಹಾಕ್ಸಿದ್ರ?
ಬಂಪರ್ ಇಲ್ಲ ರೀ.
ಹಿಂದ್ಗಡೆ ಬಂಪರ್?
ಹಿಂದ್ಗಡೆ ಬಂಪರ್ ಇದೆ ರೀ, ಎಕ್ಸ್ಟ್ರಾ ಫಿಟ್ಟಿಂಗ್.
ಹ್ಮ್ Extra fitting.
ಹಾಂ, ಮತ್ತೆ ಸೀಟ್ ಕೋಚಿಂಗ್ ಮಾಡ್ಸೀನಿ ರೀ.
ಹ್ಮ್
ಮತ್ತೆ ಟಿವಿ ಸಿಸ್ಟಮ್ ಉಪ್ಪರ್ ಇದೆ ರೀ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಏನಿಲ್ಲ ರೀ ಆ ಥರ ರೀ.
ನೀಟಾಗೈತೆ?
ಹಾಂ, ನೀಟಾಗಿದೆ ರೀ.
Engine condition?
Engine condition ನೀಟಾಗೈತೆ ರೀ.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಜಮಖಂಡಿ ತಾಲೂಕು ಗದ್ಯಾಡ್ ರೀ.
ಜಮಖಂಡಿ ತಾಲೂಕು.
ಗದ್ಯಾಡ್ ರೀ, ಬಾಗಲಕೋಟೆ ಡಿಸ್ಟಿಕ್ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ಹೇಳತ್ತೀನಿ ರೀ.
ಎರಡೂವರೆ?
ಹಾಂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಸ್ವಲ್ಪ ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಐದರಿಂದ ಹತ್ತು ಕಡಿಮೆ ಮಾಡಿ ಕೊಡೋಣ್ರಲ್ಲ, ಒಂದು ಹತ್ತು ಹದಿನೈದು ಇಪ್ಪತ್ತರ ತನಕ ರೀ.
ಒಂದು ಹತ್ತೈದು ಇಪ್ಪತ್ತು ಕಮ್ಮಿ ಆಗುತ್ತೆ.
ಹಾಂ ರೀ.
ಈಗ ಹೇಳ್ತಿರೋದು ಎರಡೂವರೆ ಅಲ್ಲ?
ಹಾಂ, ಹೇಳ್ತಾ ಇರೋದು ಎರಡೂವರೆ ರೀ.
Chevrolet Tavera ಗಾಡಿ.
ಹಾಂ ರೀ ಸರ್.
ಐದು ಓನರ್ ಆಗಿದ್ದಾರಾ?
ಹಾಂ, ಐದು ಓನರ್ ಇದೇವೆ ರೀ ಈಗ ಆಲ್ರೆಡಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಓಕೆ ಸರ್, ಓಕೆ ರೀ.
Thank you.
Okay ರೀ.